ಇವಾಗೆಲ್ಲ ಇನ್ನೂ ಇದಾಗ್ಬಿಡಲ್ವ ಮಲ್ಲಿಗೆ ಹೂವು?
ಎಲ್ಲಿ ಕೊಡ್ತಾನ?
ಕೆಳಗಡೆ ಬಾಕ್ಸ್ ಒಳಗೆ ಹಾಕಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲೇ ಮೇಲೆ ಮಡಗಿ, ಟೊಮೊಟೊ ಪಕ್ಕನೇ.
ಇದು ಮಲ್ಲಿಗೆ ಮರ.
ಹ್ಞೂ, ಟೊಮೊಟೊ ಪಕ್ಕ ಮಡಗಲ್ಲಿ.
ಮಡಗಿದ್ದೇನೆ, ಮಡಿಕಂಬ.
ಬೆಳಗ್ಗೆ ನೀನು ಹಾಲು ತರಕ್ಕೆಲ್ಲ ಎದ್ದು ಹೋಗ್ಬೇಕು, 6 ಗಂಟೆಗೆ ಕಾಲೇಜ್ಗೆ ಹೋಗ್ಬೇಕು. Thank you, thank you, thank you.
ಇಂಟರ್ವ್ಯೂಗೆ ಹೋದವನು ಈ ಫೈಲ್ ತಗೊಳ್ದೆ ಹಾಗೆ ಹೋಗಿದ್ರಾ? ಎಲ್ಲಿ ಹೋಗಿದ್ದೆ? ಏನ್ ಕೆಲ್ಸ?
ಅದು ಹೇಳಕ್ಕಾಗಲ್ಲ.
ಯಾಕೆ ಹೇಳಕ್ಕಾಗಲ್ಲ? ನೀನ್ ನನ್ನಿಂದ ಏನೋ ವಿಷಯ ಮುಚ್ಚಿಡ್ತಿದ್ಯಾ ರಾಹುಲ್.
ಆ ಥರ ಎಲ್ಲ ಏನಿಲ್ಲ. ನಾನು ಕರೆಕ್ಟಾಗಿದ್ದೀನಿ, ರೆಸ್ಟ್ ಮಾಡಿ.
ಕಾಲೆಲ್ಲ ಕೊಚ್ಚೆ ಐತೆ.
ನಿಮ್ಗೆ ಹುಡುಕ್ತಿದ್ರಾ? ನಿಮ್ಗೆ ಕೆಟ್ಟ ಕನ್ಸು ಬಿತ್ತಾ? ಏನ್ ಕೆಟ್ಟ ಕನ್ಸು ಬಿತ್ತು? ಏನಕ್ಕಾದ್ರೂ ಒಳ್ಳೇದು.
ಇನ್ನು ತುಂಬಿ ಕಟ್ಟೋದು ಮಲ್ಲಿಗೆ ಹೂವು.
ಕೊಟ್ಬಿಡು, ಬೆಳಗ್ಗೆ ಹೋಗ್ಬಿಟ್ಟು ಬರ್ತೀಯಾ?
ಹ್ಞೂ, ಇನ್ನು ಕನಕಾಂಬ್ರ ಕಟ್ಟೋದು ಯಾವಾಗ?
ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ, ಬೆಳಗ್ಗೆ ಕಟ್ಕೊಡ್ತೀನಿ.
ಮಲ್ಲಿಗೆ ಹೂವು ಎಲ್ಲ ಇಟ್ಕೊಂಡು ಏನು ನಮಗೇನಿಲ್ಲ ಎತ್ಕೊಂಡು
ಎದಳಿಸ್ತೀನಿ ಅಷ್ಟೊತ್ತಿಗೆ ಎದಳ ಅಂತ ಇದು.
ಆಯ್ತು.
ತುಂಬಿ.
ಕವರೆಲ್ಲ ಬೇಗ.
ಹಾಯ್ ಅಣ್ಣ, welcome to live ಅಣ್ಣ. ಲೋಕೇಶ್ ಅಣ್ಣ, ಹೇಗಿದ್ದೀರಾ ಅಣ್ಣ? ಊಟ ಆಯ್ತಾ? ಹಾಸ್ಪಿಟ್ಲಿಗೆ ಹೋಗಿದ್ರಾ ಅಣ್ಣ? ಲೈಕ್ ಡನ್, thank you ಅಣ್ಣ, thank you. Satish ವೀರ ಸತೀಶ್ ಅಣ್ಣ ಬಂದರು. ಹಾಯ್ ಅಣ್ಣ, welcome to live ಅಣ್ಣ. ಹೇಗಿದ್ದೀರಾ? ಊಟ ಆಯ್ತಾ?
MLA phone ನಮ್ಮ
ಹುಡುಗರ ಜೊತೆ ಬೇಕಾದ್ರೆ ಫೈಟಿಂಗ್ ಆಡೋಗ್ಬೋದು, ಆದ್ರೆ ಹುಡುಗಿರ ಜೊತೆ ಫೈಟಿಂಗ್ ಆಡಕ್ಕಲ್ಲ, ಹಿಂಸೆ ಆಗುತ್ತೆ. ಪ್ಲೀಸ್.
ಬೇಗ ಬೇಕು ಅಂತ ಅವಳನ್ನ ನಿನ್ ಮುಂದೆ ಹೋಗಿ ನನ್ನ ರೇಗಿಸಿದ್ರ?
ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ.
ತಮಾಷೆ ಅಷ್ಟರಲ್ಲಿದ್ರೆ ಸರಿ, ಮಿತಿ ಮೀರಿದ್ರೆ
Thank you, thank you. ನಾನು ಬಂದೆ ಅಂತ ಬಂದು ಹರಿಯಣ್ಣ, ಹಾಯ್ ಅಣ್ಣ, welcome to live ಅಣ್ಣ. ಊಟ ಆಯ್ತಾ ಅಣ್ಣ? ಲೈಕ್ ಡನ್, thank you ಅಣ್ಣ, thank you. Nice ಅಕ್ಕ, thank you ತಮ್ಮ, thank you.
ಮತ್ತೆ ಕನಸು ಬೀಳುತ್ತಾ?
ನನಗೇನ್ ಗೊತ್ತು?
ಬಿದ್ರೆ
ಹರಿಯಣ್ಣ, ಏನು ಊಟ ಮಾಡಿದ್ರಿ ಅಣ್ಣ?
ನಿದ್ದೆ ಇರಲಿ ಅಂತ.
ಯಾಕೆ?
ನಿದ್ದೆ ಎಲ್ಲ ನಿಂಗೆ ಇದ್ದೇ ಇರುತ್ತೆ
ಆಯ್ತು, ಸುಮ್ಮನೆ ಆ ದೇವನ ವಿಷಯದ ಬಗ್ಗೆ ಏನ್ ಕನ್ಸ್ ಬಂದ್ರು ನಿಮ್ಗೆ ಹೇಳಲ್ಲ. ನೆಮ್ಮದಿಯಾಗಿ ನಿದ್ದೆ ಮಾಡು.
ಇನ್ನೂ ಆಗಿಲ್ಲ ಅಮ್ಮ ಊಟ ಅಂತಿರೋದು. ಟೈಮ್ ಆಯ್ತು ಅಲ್ವಾ ಅಣ್ಣ? ಊಟ ಲೇಟ್ ಆಯ್ತೈತೆ ಅಲ್ವಾ? ಇರು, ಅದ್ರೊಳಗೆ ಹಾಕ್ಲಿ. ಕನ್ಫರ್ಮ್ ಇದೆ.
ಅಕ್ಕ, ನೀನಾ? ಇನ್ಯಾರು? ಆ ಹುಡುಗಿ ಅನ್ಕೊಂಡ್ಯಾ?
ಪುಳಿಯೋಗರೆ ಮಾಡಿಟ್ಟಿದ್ದೀನಿ, ತಿನ್ನಬೇಕು ಅಷ್ಟೆ.
ಒಂದ್ಸಲ
ಹೌದಾ ಅಣ್ಣ? Okay okay okay. ನಮ್ಮಲ್ಲಿ ಚಪಾತಿ, ತರಕಾರಿ ಸಾಂಬಾರು, ರೈಸು ಅಣ್ಣ.
ಲಾಂಗ್ ಡೇ ಅಷ್ಟು ಸಾಧಾರಣ ಅನ್ಕೊಂಡ್ಯಾ? ಲಾಂಗ್ ಡೇ ಈಗ ನನ್ನ ಹತ್ರ ಹೊಸ ವಿಸ್ಪರ್ ಚಾಯ್ಸ್ ಇದು.